ಖುಷಿ ಆಗ್ತಾ ಇದೆ. ಒಬ್ಬ ಲೇಡೀಸು ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳೋಕ್ಕೆ ದಾರಿಯಾಗಿದೆ. ಎಷ್ಟೋ ಜನಕ್ಕೆ ನಾವು ಸ್ವಾವಲಂಬಿಯಾಗಿ ಬದುಕೋದನ್ನು ತೋರಿಸ್ಕೊಡ್ಬೇಕು. ಎಷ್ಟೋ ಜನ ಈ ಪ್ರಪಂಚದಲ್ಲಿ ಗಂಡಸು ದುಡಿಬೇಕು, ಹೆಂಗಸು ಮನೇಲೇ ಇರಬೇಕು, ಈ ಥರ ನಿಯಮಗಳಿದೆ. ಬಟ್ ಹೆಂಗಸು ಕೂಡ ಗಂಡಸಾಗಿ ಹೊರಗಡೆ ದುಡಿಬೋದು, ಸಂಪಾದನೆ ಮಾಡ್ಬೋದು, ತನ್ನ ಸಂಸಾರನ ತಾನು ಸಾಕ್ಬೋದು ಅನ್ನೋದಕ್ಕೆ ಒಂದು ಸ್ಫೂರ್ತಿಯಾಗಿದೆ.
ರೆಸ್ಪಾನ್ಸ್ ಹೇಗ್ ಬರ್ತಾ ಇದೆ ಮೇಡಮ್ ಬೆಳಗ್ಗೆಯಿಂದ?
ಚೆನ್ನಾಗಿದೆ ಮೇಡಮ್, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಬಂದಿದ್ದರು, ಎಲ್ಲ ಟೇಪೆಲ್ಲ ಕಟ್ ಮಾಡಿಕೊಟ್ರು. ತುಂಬ ಖುಷಿ ಆಯಿತು ಅವ್ರನ್ನ ನೋಡಿ. ಮತ್ತು ಇಲ್ಲಿ ತುಂಬ ಎಷ್ಟೋ ಜನ ಮಹಿಳೆಯರು ಖುಷಿಯಾಗಿದ್ದಾರೆ. ಎಲ್ಲ ಪ್ರೋಗ್ರಾಮ್ಗಳು ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿದೆ ಮೇಡಮ್.
ಮೇಡಮ್, ಎಲ್ಲೋ ಒಂದು ಕಡೆ ಈ ತರ ಕಾರ್ಯಕ್ರಮಗಳು ಸಾಕಷ್ಟು ಜನಕ್ಕೆ ಬದುಕು ಕಟ್ಕೊಡತ್ತೆ, ಕೆಲವು ಜನಕ್ಕೆ ಸಂಭ್ರಮ ಆದ್ರೆ.
ಹೌದು ಮೇಡಮ್, ಇಲ್ಲಿ ಕೆಲವೊಂದು ಜನ ಖುಷಿ ಪಟ್ಟರೆ, ಸಂಭ್ರಮಕ್ಕೋಸ್ಕರ ಬಂದರೆ, ಇನ್ನೆಷ್ಟೋ ಜ ಜನಗಳು ತಮ್ಮ ಹೊಟ್ಟೆಪಾಡಿಗೋಸ್ಕರ ಇಲ್ಲಿ ಮಾಡ್ತಾ ಇದ್ದಾರೆ. ಈ ನಮ್ಮ ಥರನೇ ಎಷ್ಟೋ ಜನ ಅಂಗಡಿಗಳು ಹಾಕೊಂಡಿದ್ದಾರೆ. ಎಲ್ಲರಿಗೂ ಇಲ್ಲಿ ಆ, ಸಂಭ್ರಮ ಪಟ್ಕೊಂಡು ಹೋಗೋರು ಸ್ವಲ್ಪ ಜನ ಆದರೆ, ಇನ್ನು ಸ್ವಲ್ಪ ಜನ ಒಂದೊತ್ತು ಊಟಕ್ಕೋಸ್ಕರ ಕೂತಿದ್ದಾರೆ ಮೇಡಮ್. ಎಲ್ಲ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಚೆನ್ನಾಗಿದೆ. ಆಮ್, ಸರ್ಕಾರ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿಕೊಟ್ಟಿದೆ, ಚೆನ್ನಾಗಿದೆ ಮೇಡಮ್.